ಆತ್ಮೀಯ ಸ್ಪರ್ಧಾರ್ಥಿಗಳೇ, ಮತ್ತೊಂದು ವಿಡಿಯೋ ಸರಣಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳಾದಂಥ ಯೋಜನೆಗಳಲ್ಲಿ ಒಂದಾದಂಥ ಮಿಷನ್ ಇಂದ್ರಧನುಷ್ ಈ ಯೋಜನೆ ಕುರಿತು ಚರ್ಚೆ ಮಾಡ್ತಾ ಹೋಗೋಣ. ಸ್ಪರ್ಧಾತ್ಮಕ ದೃಷ್ಟಿಯಿಂದ, ಸ್ಪರ್ಧಾತ್ಮಕ ಪರೀಕ್ಷೆಯ ದೃಷ್ಟಿಯಿಂದ ಈ ಒಂದು ಪರಿಕಲ್ಪನೆ ತುಂಬ ಮುಖ್ಯವಾದಂಥ ಪರಿಕಲ್ಪನೆ. ಏನಿದು ಮಿಷನ್ ಇಂದ್ರಧನುಷ್ ಅಂತ ನೋಡೋದಾದರೆ, ಎರಡು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳು ಹಾಗೂ ಗರ್ಭಿಣಿ ಮಹಿಳೆಯರಿಗೆ ಸಂಪೂರ್ಣ ಲಸಿಕೆಯನ್ನು ನೀಡೋದರ ಮೂಲಕ ಲಸಿಕೆಯನ್ನು ನೀಡತಕ್ಕಂಥ ಉದ್ದೇಶವನ್ನು ಇಟ್ಟುಕೊಂಡು ಈಗ ಆಲ್ರೆಡಿ ಈ ಒಂದು ಯೋಜನೆ ಈ ಮೊದಲೇ ಚಾಲ್ತಿಯಲ್ಲಿತ್ತು. ಸೊ ಅದರ ಮುಂದುವರೆದ ಭಾಗವಾಗಿ ಮಾರ್ಚ್ ಏಳರಿಂದ ಕರ್ನಾಟಕ ರಾಜ್ಯದ ಹನ್ನೊಂದು ಜಿಲ್ಲೆಗಳಲ್ಲಿ ಈ ಒಂದು ಇಂದ್ರಧನುಷ್ ಲಸಿಕಾಕರಣ ಅಭಿಯಾನವನ್ನು ಕೈಗೊಳ್ಳಲಾಗಿದೆ. ಈ ಇಂದ್ರಧನುಷ್ ಫೋರ್ ಪಾಯಿಂಟ್ ಜೀರೋ ಅಭಿಯಾನವನ್ನು ಮಾರ್ಚ್ ಏಳರಿಂದ ಹನ್ನೊಂದು ಜಿಲ್ಲೆಗಳಲ್ಲಿ, ಕರ್ನಾಟಕದ ಹನ್ನೊಂದು ಜಿಲ್ಲೆಗಳಲ್ಲಿ ಅನುಷ್ಠಾನಗೊಳಿಸಲಾಗ್ತಾ ಇದೆ. ಸೊ ಮಾರ್ಚ್ ಮೂರರ ಏಳರಂದು ಬೆಂಗಳೂರಿನ ಅಟಲ್ ಬಿಹಾರಿ ವಾಜಪೇಯಿ ಮೆಡಿಕಲ್ ಕಾಲೇಜಿನಲ್ಲಿ ಮಾನ್ಯ ಆರೋಗ್ಯ ಸಚಿವರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು Indradhanush four point zero four ಅಭಿಯಾನಕ್ಕೆ ಚಾಲನೆಯನ್ನು ನೀಡಿದರು. ಈ ಅಭಿಯಾನ ಮಾರ್ಚ್ನಿಂದ ಪ್ರಾರಂಭವಾಗಿ ಮೇ ತಿಂಗಳವರೆಗೆ ನಡೆಯಲಿದ್ದು, ಪ್ರತಿ ತಿಂಗಳಲ್ಲಿ ಒಂದೊಂದು ವಾರ ಈ ಅಭಿಯಾನ ಚಾಲ್ತಿಯಲ್ಲಿ ಇರುತ್ತೆ. ಉದಾಹರಣೆಗೆ ಮಾರ್ಚ್ ಏಳರಿಂದ ಒಂದು ವಾರ ಈ ಅಭಿಯಾನ ಇದ್ದರೆ, ಏಪ್ರಿಲ್ ನಾಲ್ಕರಿಂದ ಒಂದು ವಾರ, ಹಾಗೆ ಮೇ ಒಂಬತ್ತರಿಂದ ಒಂದು ವಾರ ಈ ಅಭಿಯಾನ ನಡೆಯಲಿದೆ. ಸೊ ಇನ್ನೊಂದು, ಈ ಅಭಿಯಾನ ಕರ್ನಾಟಕದ ಯಾವ್ಯಾವ ಜಿಲ್ಲೆಗಳಲ್ಲಿ ನಡೀತಾ ಇದೆ ಅಂತ ನೋಡೋದಾದರೆ, ಹನ್ನೊಂದು ಜಿಲ್ಲೆಗಳಲ್ಲಿ ಬಾಗಲಕೋಟೆ, ಬಳ್ಳಾರಿ, ಬೀದರ್, ಚಿಕ್ಕಬಳ್ಳಾಪುರ, ಬೆಂಗಳೂರು ನಗರ, ಗದಗ, ಕಲಬುರಗಿ, ದಾವಣಗೆರೆ, ವಿಜಯನಗರ, ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಈ ಒಂದು ಯೋಜನೆ ಮಿಷನ್ ಇಂದ್ರಧನುಷ್ ಲಸಿಕಾಕರಣವನ್ನು ಪ್ರಾರಂಭ ಮಾಡಲಾಗಿದೆ. ಇನ್ನು ಈ ಮಿಷನ್ ಇಂದ್ರಧನುಷ್ ಬಗ್ಗೆ ನೋಡ್ತಾ ಹೋಗೋದಾದರೆ, ಈ ಯೋಜನೆ ಯಾವಾಗ ಜಾರಿಗೆ ಬಂತು ಅಂದರೆ ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಹದಿನಾಲ್ಕರಂದು ಈ ಇಂದ್ರಧನುಷ್ ಮಿಷನ್ ಇಂದ್ರಧನುಷ್ ಪ್ರಾರಂಭ ಆಯಿತು. ಇನ್ನು ಈ ಯೋಜನೆಯನ್ನು ಜಾರಿಗೆಗೊಳಿಸಿದಂಥ ಇಲಾಖೆ ಯಾವುದು ಅಂತ ನೋಡೋದಾದರೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಮಿಷನ್ ಇಂದ್ರಧನುಷ್ ಯೋಜನೆಯ ಅನುಷ್ಠಾನದ ರೂವಾರಿಯಾಗಿದೆ. ನಮ್ಮ ದೇಶದ ಸುಮಾರು ಶೇಕಡ ಅರವತ್ತೈದು ಮಕ್ಕಳಿಗೆ ಎಲ್ಲ ಲಸಿಕೆ ಸೌಲಭ್ಯ ಸಿಗ್ತಾ ಇಲ್ಲ. ಹಾಗಾಗಿ ಅವರೇನು ಆಗ್ತಾ ಇದ್ದಾರೆ ಅಂತಂದರೆ, ಕ್ಷಯ, ದಡಾರ, ಹೆಪಟೈಟಿಸ್ ಬಿ ಮುಂತಾದ ಮಾರಣಾಂತಿಕ ಕಾಯಿಲೆಗಳಿಗೆ ತುತ್ತಾಗಿ ಮೂವರಲ್ಲಿ ಒಂದು ಮಗು ಲಸಿಕೆಯಿಂದ ವಂಚಿತ ಆಗ್ತಾ ಇದೆ. ಇನ್ನು ಕೆಲವು ಮಕ್ಕಳಿಗೆ ಒಂದು ಬಾರಿ ಕೂಡ ಈ ಸೌಲಭ್ಯ ಸಿಗೋದಿಲ್ಲ. ಸೊ ಹಾಗಾಗಿ ಲಿಂಗ, ಧರ್ಮ, ಆರ್ಥಿಕ ಭೇದವಿಲ್ಲದೆ ಹುಟ್ಟುವ ಮಕ್ಕಳೆಲ್ಲರೂ ಆರೋಗ್ಯವಂತರಾಗಿ ಬೆಳೀಬೇಕು ಅನ್ನೋ ಆಶಯದಿಂದ ಕೇಂದ್ರ ಸರ್ಕಾರ ಮಿಷನ್ ಇಂದ್ರಧನುಷ್ ಎಂಬ ಸಾರ್ವತ್ರಿಕ ಲಸಿಕಾ ಕಾರ್ಯಕ್ರಮವನ್ನು ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಇಪ್ಪತ್ತೈದರಂದು ಮಿಷನ್ ಇಂದ್ರಧನುಷ್ ಎಂಬ ಹೆಸರಿನಿಂದ ಪ್ರಾರಂಭಗೊಳಿಸಿತು. ಇನ್ನು ಈ ಮಿಷನ್ ಇಂದ್ರಧನುಷ್ ಮಳೆಬಿಲ್ಲಿನ ಏಳು ಬಣ್ಣಗಳ ಹಾಗೆ, ಮಳೆಬಿಲ್ಲಿನಲ್ಲಿ ಉಂಟಾಗ್ತಕ್ಕಂಥ ಏಳು ಬಣ್ಣಗಳ ಹಾಗೆ ಎರಡು ಸಾವಿರದ ಇಪ್ಪತ್ತರ ಹೊತ್ತಿಗೆ ಎಲ್ಲ ಮಕ್ಕಳು ಈ ಏಳು ರೋಗಗಳಿಂದ ಮುಕ್ತವಾಗಬೇಕು ಅಂತೇಳಿ ಲಸಿಕಾ ಕಾರ್ಯಕ್ರಮವನ್ನು ಪ್ರಾರಂಭಿಸಿತು. ಆ ಏಳು ರೋಗಗಳು ಯಾವುದು ಅಂತಂದರೆ ಸಿಡುಬು, ಡಿಪ್ಥೀರಿಯಾ, ನಾಯಿ ಕೆಮ್ಮು, ಧನುರ್ವಾಯು, ಪೋಲಿಯೋ, ಕ್ಷಯರೋಗ, ದಡಾರ ಮತ್ತು ಹೆಪಟೈಟಿಸ್ ಬಿಗಳನ್ನು ತಡೆಗಟ್ಟಬಹುದಾದ ಏಳು ಲಸಿಕೆಯನ್ನು ಹಾಕುವಂಥ ಗುರಿಯನ್ನು ಮಿಷನ್ ಇಂದ್ರಧನುಷ್ ಒಳಗೊಂಡಿದೆ. ಅಂದರೆ ಎರಡು ಸಾವಿರದ ಇಪ್ಪತ್ತರ ಹೊತ್ತಿಗೆ ಮಳೆಬಿಲ್ಲಿನಲ್ಲಿ ಉಂಟಾಗ್ತಕ್ಕಂಥ ಏಳು ಬಣ್ಣಗಳು, ಕಾಮನ ಬಿಲ್ ಕಾಮನ ಬಿಲ್ಲಿನಾಗಿ ಏಳು ಬಣ್ಣಗಳು ಇರೋ ರೀತಿ ಮಕ್ಕಳು ಈ ಏಳು ರೋಗಗಳ ವಿರುದ್ಧ ಸಿಡುಬಿನಿಂದ, ಡಿಫ್ತೀರಿಯಾ, ನಾಯಿ ಕೆಮ್ಮು, ಧನುರ್ವಾಯು, ಪೋಲಿಯೋ, ಕ್ಷಯರೋಗ, ದಡಾರ ಮತ್ತು ಹೆಪಟೈಟಿಸ್ ಬಿ ರೋಗಗಳನ್ನು ಸಮರ್ಥವಾಗಿ ಎದುರಿಸಬೇಕು, ಆ ರೋಗಗಳನ್ನು ತಡೆಗಟ್ಟಬೇಕು ಅಂತೇಳಿ ಲಸಿಕೆ ಕಾರ್ಯಕ್ರಮವನ್ನು ಹಾಕೋದ್ರ ಮೂಲಕ ಗುರಿಯನ್ನು ಹೊಂದಿದೆ. ಸೊ ಇನ್ನು ಈ ಒಂದು ಪರಿಕಲ್ಪನೆಗೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ರಶ್ನೆ ಬರ್ಬೋದು ಪರೀಕ್ಷೆಯಲ್ಲಿ ಅಂತ ನೋಡೋದಾದರೆ, ಕೇಂದ್ರ ಸರ್ಕಾರದ ಮಿಷನ್ ಇಂದ್ರಧನುಷ್ಗೆ ಸಂಬಂಧಿಸಿದಂತೆ ಈ ಕೆಳಕಂಡ ಯಾವ ಹೇಳಿಕೆ ತಪ್ಪಾಗಿದೆ ಅಂತ ಕೇಳ್ತಾ ಇದ್ದಾರೆ. ಮಿಷನ್ ಇಂದ್ರಧನುಷ್ ಡಿಸೆಂಬರ್ ಇಪ್ಪತ್ತೈದು ಎರಡು ಸಾವಿರದ ಹದಿನಾಲ್ಕರಂದು ಪ್ರಾರಂಭ ಆಯಿತು. ಸೊ ಈ ಒಂದು ಹೇಳಿಕೆ ಸರಿಯಾಗಿದೆ. ಅವ್ರು ತಪ್ಪು ಹೇಳಿಕೆ ಕೇಳಿದ್ದಾರೆ, ಹಾಗಾಗಿ ಇದು ಸರಿ ಉತ್ತರ ಅಲ್ಲ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಈ ಯೋಜನೆಯನ್ನು ಅನುಷ್ಠಾನಗೊಳಿಸ್ತಾ ಇದೆ, ಇದು ಕೂಡ ಸರಿಯಾಗಿದೆ, ತಪ್ಪು ಆಯ್ಕೆ ಬೇಕು ಅವರಿಗೆ. ಸೊ ಈ ಮೇಲಿನ ಎಲ್ಲವೂ ತಪ್ಪಾಗಿದೆ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ಆಪ್ಷನ್ ಡಿ ಕೂಡ ತಪ್ಪು. ಸರಿಯಾದ ಉತ್ತರ ಈ ಒಂದು ಪ್ರಶ್ನೆಗೆ ಇಂದ್ರಧನುಷ್ ಫೋರ್ ಪಾಯಿಂಟ್ ಜೀರೋ ಅಭಿಯಾನವನ್ನು ಮಾರ್ಚ್ ಏಳರಿಂದ ಮೂವತ್ತು ಜಿಲ್ಲೆಗಳಲ್ಲಿ ಅನುಷ್ಠಾನಗೊಳಿಸಲಾಗ್ತಾ ಇದೆ. ಇದು ತಪ್ಪು, ಮೂವತ್ತು ಜಿಲ್ಲೆಗಳಲ್ಲ, ಹನ್ನೊಂದು ಜಿಲ್ಲೆಗಳು. ಸೊ ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಆಗಿದೆ. ಸ್ಪರ್ಧಾರ್ಥಿ ಮಿತ್ರರೇ, ಮತ್ತೊಂದು ವಿಡಿಯೋ ಸರಣಿಯಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಧನ್ಯವಾದಗಳು.